ಬೆಂಗಳೂರಿನಲ್ಲಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐವರು ಪೊಲೀಸ್ ಅಧಿಕಾರಿಗಳ ಅಮಾನತು ವಿಚಾರವಾಗಿ ಕನ್ನಡ ಪರ ಹೋರಾಟಗಾರ Vatal Nagaraj ಹೇಳಿಕೆ ಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಪೊಲೀಸ್ ಕಮಿಷನರ್ ಅಮಾನತು ಅಮಾನವೀಯ, ಅಗೌರವ. ಪೊಲೀಸ್ ಇಲಾಖೆ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸಿದ್ದಾರೆ. ಪೊಲೀಸ್ ಇಲಾಖೆಗೆ ಸರ್ಕಾರದಿಂದ ಅಗೌರವ ತೋರಿದ್ದಾರೆ. ಪೊಲೀಸ್ ಕಮಿಷನರ್ ಅಮಾನತಿಗಿಂತ ನಾಲ್ಕು ಮಂತ್ರಿಗಳನ್ನ ವಜಾ ಮಾಡಬೇಕಿತ್ತು. ಸಿಎಂ ಸಿದ್ದರಾಮಯ್ಯ ಮಂತ್ರಿ ಸ್ಥಾನದಿಂದ ಮೂರು ಜನರನ್ನ ಕೈ ಬಿಡಬೇಕಾಗಿತ್ತು. ಗೋವಿಂದರಾಜ್ ನಿಮ್ಮ ರಾಜಕೀಯ ಕಾರ್ಯದರ್ಶಿ ಆಗಿದ್ರು, ಅವರ ಮೇಲೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದೀರಿ. ಕನ್ನಡ ಪರ ಹೋರಾಟಗಾರ Vatal Nagaraj ಕೊಟ್ಟಿರುವಂತಹ ಹೇಳಿಕೆ ಇದು. ಪೊಲೀಸ್ ಅಧಿಕಾರಿಗಳನ್ನ ನೀವು ಅಮಾನತು ಮಾಡಿದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇದು ನೀವು ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯವನ್ನೇ ಕುಗ್ಗಿಸಿದ್ದೀರಾ, ಅವರಿಗೆ ಅವಮಾನ ಮಾಡಿದ್ದೀರಾ, ಅಗೌರವ ತೋರಿಸಿದ್ದೀರಾ. ಇದು ಇತಿಹಾಸದಲ್ಲೂ ಕೂಡ ದಾಖಲಾಗತ್ತೆ, ಪೊಲೀಸ್ ಕಮಿಷನರ್ ಅಮಾನತು ಅಮಾನವೀಯ ಅಂತ ಹೇಳಿ. ನೀವು ಪೊಲೀಸ್ ಕಮಿಷನರ್ಗಳನ್ನ ಅಮಾನತು ಮಾಡೋ ಬದಲು ನಾಲ್ಕು ಮಂತ್ರಿಗಳನ್ನ ವಜಾ ಮಾಡಬೇಕಾಗಿತ್ತು, ಅದು ಸರಿಯಾದಂತಹ ಶಿಕ್ಷೆ. ಸಿಎಂ ಸಿದ್ದರಾಮಯ್ಯ ಮಂತ್ರಿ ಸ್ಥಾನದಿಂದ ಮೂರು ಜನರನ್ನ ಕೈ ಬಿಡಬೇಕಾಗಿತ್ತು. ಗೋವಿಂದರಾಜ್ ನಿಮ್ಮ ರಾಜಕೀಯ ಕಾರ್ಯದರ್ಶಿಯಾಗಿದ್ರು, ಅವರ ಮೇಲೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದೀರಿ ಅಂತ Vatal Nagaraj ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ.
ದಕ್ಷ ಪೊಲೀಸ್ ಕಮಿಷನರ್ ಇದುವರೆಗೂ ಕರ್ನಾಟಕದ ಇತಿಹಾಸದಲ್ಲಿ ಪೊಲೀಸ್ ಕಮಿಷನರ್ನ ಅಮಾನತಲ್ಲಿಟ್ಟಿರುವುದಿದೆಯಲ್ಲ, ಇದು ಅಮಾನವೀಯ, ಅಗೌರವ. ಇಡೀ ಪೊಲೀಸ್ ಇಲಾಖೆಯ ಶಕ್ತಿಯನ್ನ ಕುಂದಿಸಿದ್ದಾರೆ. ಇಡೀ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯವನ್ನ ಕುಂದಿಸಿದ್ದಾರೆ. ಪೊಲೀಸ್ ಕಮಿಷನರ್ ಸರ್ಕಾರದ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕಾಗಿತ್ತು. ಅದರ ಬದಲು ಸರ್ಕಾರವೇ ಪೊಲೀಸ್ ಕಮಿಷನರ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಇನ್ನು ಇದಕ್ಕಿಂತ ಅಗೌರವ ಮತ್ತೊಂದಿಲ್ಲ. ನೇರವಾಗಿ ಕೇಳ್ತೀನಿ ನಾನು ನಾನು ಸಿದ್ದರಾಮಯ್ಯನವರೇ, ಮತ್ತೆ ಮತ್ತೆ ನಿಮ್ಗೆ ಗೌರವ ಕೊಟ್ಟು ಕೇಳ್ತೀನಿ. ನೀವು ಅಧಿಕಾರ ಹೋದ್ಮೇಲೂ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಬರ್ತಾನೆ ಅಂತ ನಾನು ತಿಳ್ಕೊಂಡಿಲ್ಲ. ನೀವೇ ಒಬ್ರು ಗೌರವಸ್ತು ಅಂತಕ್ಕಂಥದ್ದು. ಒಂದು ಕೋಣೆಯಲ್ಲಿ ನೀವೊಬ್ಬರೇ ಕೂತ್ಕೊಳ್ಳಿ. ಪೊಲೀಸ್ ಕಮಿಷನರ್ ಇಂದ ಈ ಒಂದು ಕೃತ್ಯ ನಡೀತಾ, ಸಮಾರಂಭ ಏರ್ಪಡಿಸಿದವರು ಯಾರು? ವಿಧಾನಸೌಧದ ಮುಂದೆ ನಿಮ್ಮ ಬಂಧು ಬಳಗ ಎಲ್ಲರನ್ನೂ ವೇದಿಕೆ ಮೇಲೆ ಸೇರಿಸಿ ಆ ಒಂದು ಆಟಗಾರರಿಂದ ಸಹಿ ತಗೊಳ್ತಾ ಇದ್ರಲ್ಲ, ಯಾಕೆ? ಕಾರಣ ಯಾರು? ರಾಜ್ಯಪಾಲರೇ ನನ್ನನ್ನ ಕರೆದ್ರು ಅಂತ ಹೇಳ್ಕೊಳ್ಳೋವರೆಗೂ ಯಾರು ಕರೆದ್ರು ಅವ್ರನ್ನ ಅಂತೇಳಿ ಹೇಳ್ತಕ್ಕಂಥವ್ರಿಲ್ಲ. ದಕ್ಷ.